Hello guys, welcome back to our channel. So ಇವತ್ತು ನಾವೆಲ್ಲ ಹೊರಟಿದ್ದೇವೆ, ಭಜನೆ ಉಂಟು. ಹಿರಿಯಡ್ಕಕ್ಕೆ ಹೊರಟಿದ್ದೇವೆ. ಗಂಪದಲ್ಲಿ ಭಜನೆ ಉಂಟು. ಎಷ್ಟು ಗಂಟೆ ಭಜನೆ?
ಗಂಪಲ್ಲ, ಗಂಪ.
ಆರು ಆರೂವರೆಗೆ, ಏಳರಿಂದ ಎಂಟ,
ಆರ್ ಏಳರಿಂದ ಎಂಟು.
ನಮ್ದು ಗದ್ದಿಗೆ ಗೌರವ
ಏಳರಿಂದ ಎಂಟದೇ ಎಷ್ಟು ಅಂತ ಗೊತ್ತಿಲ್ಲ ಟೈಮಿಂಗ್. ಹೋಗ್ತಿದ್ದೇವೆ ಭಜನೆಗೆ. ದುಂಪಾಡ ದುಂಪಾಡ, ಇನ್ನೊಂದು ಜನ ಬರ್ಲಿಕ್ಕಿದ್ದಾರೆ, ಅವ್ರಿಗೆ ಕಾಯುದೀಗ. ಎಲ್ಲಿದ್ದಾರೆ ಸಂಧ್ಯಕ್ಕ? ಸಂಧ್ಯಕ್ಕ ಬರ್ಲಿಲ್ಲ, ಇನ್ನು ಬರ್ತಿದ್ದಾರೆ. ನಾ ಅನೀಶ್, ಎಂತ ಮತ್ತೆ?
ಹೇಳ್ಬೇಕು ಮಾರ್ರೆ.
ಯಾವ ಭಜನೆ?
ಭಜನೆ ಸ್ಟೆಪ್ ಬರ್ತಿಲ್ಲ.
ಶಬರಿ ಬಸ್. ಯಾವ ಭಜನೆ?
ಭಜನೆಗೆ ಪ್ರಾರಂಭ ಮಾಡೋಣ.
ಆ, ಭಜನೆ ಒಂದು ನಮ್ದು ನಾಡ್ದು ಗದ್ದಿಗೆ ಅಲ್ಲೇ ಅಲ್ಲ ಭಜನೆ.
ಆ, ನಮ್
ಅವೇ.
ನಮ್ದು ಗದ್ದಿಗೆ ಇಲ್ಲೇ, ನಾಡ್ದು ಅಲ್ಲಿ ಉಂಟು, ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಉಂಟು, ಭಜನೆ ಉಂಟು.
ಅದರ ಸಪ್ರೇಟ್ ಬ್ಲಾಗ್.
ಹಾ,
ಒಳಗ್ ಒಳಗಲ್ಲ ಆಯ್ತಾ, ಒಳಗ್ ಒಳಗ್ ಹಾ ಒಳಗ್.
ಫುಲ್ ಟೆಂಪದಲ್ಲಿ ಫುಲ್ ಜನ.
Flash flash flash.
Vaibhav,
ತಿಕ್ಕದಿ ಮೇ ತಾಯಿ ಇಲ್ಲಿ ತೋರ್ಸು. ತಿಕ್ಕದಿ ಮೇ ತಾಯಿ ಇಲ್ಲಿ, ತಿಕ್ಕದಿ ಮೇ ತಾಯಿ.
ಇಲ್ಲ ಮಾರೆ.
ಕೈಗೆಲ್ಲ ಕೈಗೆ ಎರಡು ನಿಮಿಷ.
ಅನಿಸಿಕೆ ಎರಡು.
ಅನಿಸಿಕೆ ಅಂತ ಹೇಳುದಾ? ಭಜನೆ ಈಗ ಎಂತ ಆಗ್ತದೆ ಗೊತ್ತಿಲ್ಲ, ಹೋಗ್ತಿದ್ದೇವೆ.
ನಿನ್ನ ಕೈ ತೋರ್ಸು, ಕೈ ತೋರ್ಸು, ನಿನ್ನ ಕೈ ತೋರ್ಸು, ಕೈ ಕೈ ತೋರ್ಸು.
ಇಲ್ಲಿ ಇಲ್ಲಿ ಎಂತಾಗಿದೆ?
ಎಲ್ಲ ಭಜನೆ ಮಾಡ್ಕೊಂಡ್ ಬಂದೇನೆ.
ಎಲ್ಲರ ಉಂಟೇನದು?
ನಿನಗೆ ನೀಲ ನೀಲ ನಂದಿಲ್ಲ.
ಇಲ್ಲ, ಏನುಂಟಾ? ನಾನು ಬರೀ
ಈ ಸಲ ಬರಲಿಲ್ಲ, ಈ ಸಲ ಬರಲಿಲ್ಲ, ಎಲ್ಲ ಹೋದ ವರ್ಷ ಎಲ್ಲ ಬಂದಿದ್ದಾರೆ ಆಯ್ತಾ.
ಹೌದು ನೋಡಿ, ಅವನದ್ದು ಇಲ್ಲಿ ರಾಮನವಮಿಗೆ ನೋಡು, ಕೈಯಲ್ಲಿ ಹಿಡ್ಕೊಂಡು ಹೀಗೆ ಬರಿತಾ ಇದ್ದಾನೆ. ಬ್ಲಾಗ್ ಅಲ್ಲಿ ಬ್ಲಾಗ್ ಅಲ್ಲಿ ಉಂಟದು.
ಅ- ಅದ್ರ ಸಹ ವಿಡಿಯೋ ಉಂಟಾ? ಕೈ ತೋರ್ಸು ರೆಡಿ.
ಅದೆಲ್ಲ ಎಂತಿಲ್ಲ.
ಹಾ
ಒನ್ಸ್ ಮೋರ್ ಕಾಣ್ಲಿಲ್ಲ.
ಹಾ ಹಾ
ಅನಿಶ್ ಅಂತ ಹೇಳಿದ್ದೀನಿ ಈಗ.
ಯಾರು ಕಾಣ್ತಾ ಇಲ್ಲ. ನಮ್ಮ ನವರಾತ್ರಿಯ ಮೊದಲ ಭಜನೆ.
ಶರತ್ನದ್ದು ಲಾಸ್ಟ್ ಭಜನೆ.
ಹಾ,
ಕ್ಲಾಸ್ ಭಜನೆ.
ನನ್ನಿಂದ ಹೌದನಾ?
ಅಚ್ಚುನದ್ದು ಲಾಸ್ಟ್ ಭಜನೆ.
ಹಾ.
ಎಂತ ಹೌದು? ಈಗ ಬೇಡ ಮಾರ್ರೆ, ಜನ ಇದ್ದಾರೆ.
ಅನಿಶ್ ಇಲ್ಲ, ಕಾಣ್ತಾನೆ ಇಲ್ಲ.
ನಾನು ವೈಟಿ ಅಲ್ಲ, ವೈಟಿ ಹಾಳುದಿಲ್ಲ.
Brownie brownie.
Brownie brownie.
ಎಲ್ಲಿ ಹೋದ್ರೆ ಸಹ ಬುದ್ಧಿ ಬಿಡುದಿಲ್ಲ ಇವ. ಎಲ್ಲ ರೆಡಿ ಬಂದ್ವಿ ಈಗ ಸದ್ಯಕ್ಕೆ. ನಂದು ತಂಬೂರಿ.
ಇದು ಸಿಕ್ಕಿತ್ತಲ್ಲ ಮಾರ್ರೆ ಇಲ್ಲಿ.
ಹೌದು.
ಆ ಫ್ರೆಂಡ್ ಸಮಲ್ಲ ನಿಮ್ಗೆ.
ನಿಲ್ಲು ನಿಲ್ಲು.
Nice ಗೈ ಭಜನೆ ಆಯ್ತು ಗೈಸ್, ಎಲ್ಲ ಮುಗೀತು. ತುಂಬ ಜನ ಇದ್ದಾರೆ ಗೈಸ್. ಸಾಕಾಯ್ತು ಭಜನೆ ಅನ್ನೋದು. ಎಲ್ಲ ಕುತ್ಕೊಂಡಿದ್ದಾರೆ, ಎಲ್ಲ ನಿಂತ್ಕೊಂಡಿದ್ದಾರೆ, ಎಂತ ಮಾಡ್ತಿದಾರಪ್ಪ.
ಭಜನೆ ಮುಗೀತು, ಬನ್ನಿಯಾ.
ಭಜನೆ ಹೇಗಾಯ್ತು?
ಹೇಗಾಯ್ತಾ?
ಹಿಂದಿನ
ಊಟ ಮಾಡಿ, ಊಟ ಮಾಡಿ.
ಊಟ ಮಾಡ್ತಿಲ್ಲ.
ಬೇಗ ಬೇಗ ಊಟ ಮಾಡು. ಅಮ್ಮ ನೋಡು ಬೈತಾ ಇದ್ದಾರೆ. ಸ್ವಲ್ಪ. ಬರ್ತಿದ್ದಾರೆ ಬರ್ತಿದ್ದಾರೆ. ಶರಣ ಶರಣ ಸಿಂಗರ್. ಪುಂಡಿ ಪುಂಡಿ ಉದರ್ ಪುಂಡಿ ವರಾಯ ಪುಂಡಿ ಪುಂಡಿ. ಅಲ್ಲಿ ಶರತ್ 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 ಶರತ್.
ಕಸಲ್ರತ್ತೆ ಮಾಜ ಕಸಲ್. ಹಿಂದೆಂತದ ಊಟ ಮಾಡಿದ್ಯಾನ? ಎಂತ ಎಂತ ಸಾಕಾಯ್ತಾ ನಿಂಗೆ?
ನೂರು ರೂಪಾಯಿ ವಾಪಸ್.
ಒಂದು ಒಂದು ಪ್ರಸಾದ ಪ್ರಸಾದ ಪಟ್- ಪಟ್ಟಲ್ಲಿ ಮಾರ ಅಡಿ.
ಹೌದು, ನೋಡಿ ನೋಡಿ. ಎಂತ ಕಾಣುದಿಲ್ಲ.
ಕೈ ಕೈ ಬಂತಲ್ಲ ಸಾಕು. ಇದ್ದಂಗೆ ಕೊಲ ಮಾಡಲ್ಲ.
ನಮ್ದು ಅಧ್ಯಕ್ಷರು.
ದಾಳಿ ದಾಳಿ ಪ್ರಸಾದ.
ಅಚ್ಚು ಪಿರೆ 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 ದಾಲೆ.
ಶರಣ್ಯ, ಮತ್ತೆ ಎಂತ ಎರಡು ಎರಡು ಮಾತು ಎರಡು ಮಾತು ಹೇಳಿ.
ಎರಡು.
ಇವರು ಹೇಳ್ತಾರೆ ಒಳ್ಳೇದು. ಹಾ.
ನೋಡ್ಲಿಕ್ಕೆ ಎರಡು ಕಣ್ಸು.
ಹೌದು, ಎಲ್ಲ ಎಲ್ಲ ಭಜನೆಯನ್ನು ಚೆಂದ ಮಾಡಿಸಿ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಅದು ಬಂದ್ ಮಾಡು. ಮತ್ತೆ ಒಂದು ಹುಡುಗಿಯರೆಲ್ಲ ಒಂದೇ ಲೈನ್ ಇಲ್ಲ ಅಂತ ನಾವಿಬ್ರು.
ಬಾಬಾ ಬಾಬಾ ತಕೊಂಡು ಅಲ್ಲೇ ಮಧ್ಯದಲ್ಲಿ ಸಹ- ಅದ್ರಲ್ಲಿ ಸಹ ಕಟ್ ಮಾಡಿದೆ ನಾನು. ಜೈ ಶ್ರೀರಾಮ್ ಅದು ತಕೊಳ್ಳಿಲ್ಲ, ಅದ್ರಲ್ಲಿ ಅರ್ಧ ಕಟ್ ಮಾಡಿದೆ ನಾನು.
ಇಲ್ಲಿ ಎಂತ ದೊಂಪುಂಟ ಎರಡು ಮೂರು ಸೈಡ್ ಮೊಬೈಲ್
ಹೇಳಿ ಇಲ್ಲಿ ಮಾತಾಡಿ. ಇನ್ನು ಎರಡು ಕಟ್ಟು ಉಳಿದಿದೆ.
ಟಾರ್ಚ್ ಹಿಡ್ಕೊಂಡು ಕೂತಿದ್ದಾಳೆ.
ಎರಡು ಕಟ್ಟು ಉಳಿದಿದೆ, ಎಂತ ಮಾಡುದು ಈಗ?
ಎರಡು ಕಟ್ಟು ಮೀಯ ಕಟ್ಟು.
ತುಲತೆ.
ಅಧ್ಯಕ್ಷನೇ.
ಅನುಷ್ ಬ್ರೌನಿ ಬ್ರೌನಿ ಏ ಅನುಷ್.
ಹಾ, ಅದೇ. ಆದ್ರೆ ಲಾಸ್ಟಿದೊಂದು ಫಸ್ಟಿದೊಂದು ಬಂತು. Bye bye guys, bye bye. Live ನೋಡಿ ಸಾಧ್ಯ ಆದ್ರೆ.
ಲೈವ್ ಬಾಯ್ ಬಾಯ್.
ಬಾಯ್ ಹೇಳ.
ನಾಳೆ ನಾಳೆ.
ಅದೇ ನಿನ್ನೆ ಆಗದ ಡೈಲಾಗ್ ಅಲ್ಲ.
ಅದು ನಾಳೆ, ಅದು ಸಸ್ಪೆನ್ಸ್ ಎಲ್ಲ.
ನಾಳೆ ಬರ್ದಿಲ್ಲಲ್ಲ ನೀನು, ಇವತ್ತು ಹೇಳು ಹೇಳು.
ತಕ್ಕೋದ್ಲಲ್ಲ ನಾಳೆ ನಾಡ್ದು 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 ಸಸ್ಪೆನ್ಸ್ ಇಡುವ, ಆಗ ವ್ಯೂಸ್ ಹೋಗ್ತದೆ ತುಂಬಾ. Suspense part two.
ಮನೆಯಲ್ಲಿದ್ದೀರಾ?
ಪಾರ್ಟ್ ಅಲ್ಲ, ನೆಕ್ಸ್ಟ್ ವ್ಲಾಗ್.
ಹಾ, ನೆಕ್ಸ್ಟ್ ವ್ಲಾಗ್.
ಹಾ, ಓಕೆ, ಬಾಯ್ ಹೇಳು.
ಬಾಯ್ ಬಾಯ್.